ಆತ್ಮೀಯ ವೀಕ್ಷಕರೇ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಅಪ್ಡೇಟ್ ಬಂದಿದೆ. ಏನು ಅಪ್ಡೇಟ್ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಡಿ ಬಿ ಟಿ ಸ್ಟೇಟಸಲ್ಲಿ ಕೆಲವೊಂದಿಷ್ಟು ಚೇಂಜಸ್ಗಳಾಗ್ತಾ ಇದೆ. ಬಟ್ ಒಂದು ಕೆಲವೊಂದಿಷ್ಟು ನೀವು ಪ್ರಶ್ನೆಗಳನ್ನ ಕೂಡ ಕೇಳಿದರೆ ಏನು ಅಂತಂದರೆ ಡಿ ಬಿ ಟಿ ಅವೈಟೆಡ್ ಅಂತ ಇದೆ, ಏಟ್ ತೌಸಂಡ್ ಇದೆ, ಡಿ ಬಿ ಟಿ ನೋ ಅಂತ ಇದೆ, ಡಿ ಬಿ ಟಿ ಎಸ್ ಅಂತ ಇದೆ, ಡಿ ಬಿ ಟಿ ಅವೈಟೆಡ್ ಅಂತ ಇದೆ, ಟೂ ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ ಅಂತ ಇದೆ, ಫೋರ್ತ್ ಲೆವೆಲ್ ವೆರಿಫಿಕೇಶನ್ ನೋ ಅಂತ ತೋರಿಸ್ತಾ ಇದೆ, ಡಿ ಬಿ ಟಿ ಅವೈಟೆಡ್ ಅಂತ ತೋರಿಸ್ತಾ ಇದೆ, ಯಾವಾಗ ಅಮೌಂಟ್ ಬರುತ್ತೆ ಅಂತೇಳಿ ಕೆಲವೊಂದಿಷ್ಟು ಕಮೆಂಟ್ಗಳನ್ನ ಮಾಡಿದರೆ ಈ ಎಲ್ಲ ಕಮೆಂಟ್ಗಳಿಗೂ ಒಂದು ಗುಡ್ ನ್ಯೂಸ್ ಬಂದಿದೆ ಸ್ನೇಹಿತರೆ. ನಿಮ್ಮದು ಡಿ ಬಿ ಟಿ ಸ್ಟೇಟಸ್ ಏನೇ ಇರಲಿ, ಡಿ ಬಿ ಟಿ ಅವೈಟೆಡ್ ಅಂತ ಆದರೂ ಇರಲಿ, ನೋ ಅಂತ ಆದರೂ ಇರಲಿ, ಎಸ್ ಅಂತ ಆದರೂ ಇರಲಿ, ನಿಮಗೆ ಡಿ ಬಿ ಟಿಯಲ್ಲಿ ಚೇಂಜಸ್ ಆಗೋದಕ್ಕಿಂತ ಮುಂಚೆ D D P O office ಕಡೆಯಿಂದ ಅಪ್ರೂವಲ್ ಸಿಗಬೇಕು ಸ್ನೇಹಿತರೆ. ಅಂದಾಗ ಮಾತ್ರ ಡಿ ಬಿ ಟಿ ಸ್ಟೇಟಸಲ್ಲಿ ಚೇಂಜಸ್ ಆಗುತ್ತೆ. ನಿಮಗೆ ಇದೇ ಜನವರಿ ತಿಂಗಳ ಅಲ್ಲಿ ಹಣ ಬರಬೇಕು ಅಂದರೆ ಡಿ ಬಿ ಟಿ ಸ್ಟೇಟಸ್ ಜೊತೆಗೆ ನಿಮಗೆ ಒಂದಿಷ್ಟು ಅಮೌಂಟ್ ಅಂತ ಮೆನ್ಷನ್ ಆಗಿರಬೇಕು. ಅಮೌಂಟ್ ಅಂತ ಮೆನ್ಷನ್ ಆಗಿದ್ರೆ ಮಾತ್ರ ಹಣಕಾಸು ಇಲಾಖೆಯಿಂದ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ವಿದ್ಯಾರ್ಥಿಗಳಿಗೆ ಫಂಡ್ ರಿಲೀಸ್ ಆಗಿದೆ ಅಂತ ಅರ್ಥ. ಅಂದರೆ D B T status awaited ಅಂತ ಇದು ಏಯ್ಟ್ ತೌಸಂಡ್ ಅಥವಾ ಫೋರ್ ತೌಸಂಡ್, ವಿದ್ಯಾಶ್ರೀಯಲ್ಲಿ ಬಂದರೆ ಫಿಫ್ಟಿ ತೌಸಂಡ್, yashaswini scholarship ಅಂತ ಬಂದರೆ ಎರಡೂವರೆಯಿಂದ ಮೂರು ಸಾವಿರ D B T awaited yes ಅಥವಾ ಅಕೌಂಟ್ ವೆರಿಫಿಕೇಷನ್ ಅಂತ ತೋರಿಸ್ತಾ ಇರುತ್ತೆ. ಅಕೌಂಟ್ ವೆರಿಫಿಕೇಷನ್ ಅಂತ ತೋರಿಸ್ತಾ ಇದ್ದರೆ ಅವರಿಗೆ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಅಮೌಂಟ್ ಬರುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಅಕೌಂಟ್ ವೆರಿಫಿಕೇಶನ್ ಅಂತ ತೋರಿಸ್ತಾ ಇತ್ತು, ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಬರುತ್ತೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ವೆರಿಫಿಕೇಶನ್ ಕಂಪ್ಲೀಟ್ ಆಗ್ತಾ ಇಲ್ಲ, ಟೂ ಸ್ಟೆಪ್ ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ, ಫಸ್ಟ್ ಸ್ಟೆಪ್ ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿದ್ರೆ, ಇದ್ರ ಬಗ್ಗೆ ಹೇಳೋದಾದ್ರೆ ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಇದು ಆನ್ಲೈನಲ್ಲಿ ಅಪ್ಡೇಟ್ ಆಗುವಂಥದ್ದಲ್ಲ. ನೀವು D B T yes no ಅಂತ ಇದ್ದರೆ ಅದು ಬೇರೆ ವಿಚಾರ. ಯಾಕಂದರೆ ಫಂಡ್ ರಿಲೀಸ್ ಆದಮೇಲೆ ಡಿ ಬಿ ಟಿ ಸ್ಟೇಟಸಲ್ಲಿ ಅಮೌಂಟು ಶೋ ಆಗುತ್ತೆ. ಬಟ್ ವೆರಿಫಿಕೇಷನ್ನೇ ಕಂಪ್ಲೀಟ್ ಆಗಿಲ್ಲ ಅಂದರೆ ನಿಮಗೆ even S S P scholarship ಹಣ ಬರೋದು ಭಾಳ ಸಾಧ್ಯತೆ ಕಡಿಮೆ ಇದೆ ಸ್ನೇಹಿತರೆ. ಯಾಕಂದರೆ ನೀವು ಅರ್ಥ ಮಾಡ್ಕೊಳ್ಳೇಬೇಕು, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಹಣ ನಿಮಗೆ ಬೇಕು ಅಂದರೆ ವೆರಿಫಿಕೇಷನ್ ಕಂಪ್ಲೀಟ್ ಆಗಿರಲೇಬೇಕು. ನಿಮಗೆ ಮೇನ್ ಆಗಿ ಎರಡು ಜಾಗದಲ್ಲಿ ವೆರಿಫಿಕೇಷನ್ ಆಗುತ್ತೆ. ಒಂದು ತಾಲೂಕು ಮಟ್ಟದಲ್ಲಿ, ಇನ್ನೊಂದು ಡಿಸ್ಟಿಕ್ ಲೆವೆಲಲ್ಲಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಗ್ಗೆ ಮಾತ್ರ. ಮತ್ತು ವಿದ್ಯಾಶ್ರೀ ಕೂಡ ಅಲ್ಲಿ ಹಾಸ್ಟೆಲಿಂದ ಅಲೋಕೇಟೆಡ್ ಅಂತ ಬಂದರೆ ಸಾಕು, ಆಮೇಲೆ ನೀವು ಎಸ್ ಎಸ್ ಪಿಗೆ ವಿದ್ಯಾಶ್ರೀ ಸ್ಕಾಲರ್ಶಿಪ್ ಬೇಗ ಬರುತ್ತೆ. But S S P scholarship ಏನಂದರೆ ನೀವು ಎಸ್ ಸಿ ಎಸ್ ಟಿ ಆಗಿರಲಿ, O B C, general category ಯಾರಿಗೆ ಆಗಿರಲಿ ಸ್ನೇಹಿತರೆ, ಇವರಿಗೆ ನಿಮ್ಮ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ನಿಮ್ಮ ಕ್ಯಾಟಗರಿಗೆ ಸಂಬಂಧಪಟ್ಟ ಆಫೀಸಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಕ್ಯಾಟಗರಿಗೆ ಸಂಬಂಧಪಟ್ಟ ಆಫೀಸಲ್ಲಿ ವೆರಿಫೈ ಆಗಬೇಕು. ನೀವು ಅಪ್ಲೈ ಮಾಡಿರ್ತಕ್ಕಂಥ ಕಾಪಿಗಳನ್ನು ತಗೊಂಡೋಗಿ ಅಲ್ಲಿ ವೆರಿಫೈ ಮಾಡಿಸಿ, ಅದಾದಮೇಲೆ ನಿಮಗೆ ಡಿ ಬಿ ಟಿ ಸ್ಟೇಟಸಲ್ಲಿ ಚೇಂಜಸ್ ಆಗುತ್ತೆ. ಇದು ಬಂದಿರತಕ್ಕಂಥ ಅಪ್ಡೇಟ್. ಮತ್ತು ಅದರ ಜೊತೆಗೆ ನೀವು ಒ ಬಿ ಸಿ ಕ್ಯಾಟಗರಿ ಅವ್ರ ಬಗ್ಗೆ ಹೇಳೋದಾದರೆ ಈಗಾಗಲೇ ಭಾಳಷ್ಟು ಜನರಿಗೆ ಒ ಬಿ ಸಿ ಕ್ಯಾಟಗರಿ ಅವರಿಗೆ ಬರ್ತಾ ಇದೆ. ಯಾಕಂದರೆ ಡಿಸೆಂಬರ್ ತಿಂಗಳಲ್ಲಿ S C S T category ಅವರಿಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನರಿಗೆ ಅಮೌಂಟು ಕ್ರೆಡಿಟ್ ಆಗಿತ್ತು. But O B C category ಅವರಿಗೆ D B T status awaited ಅಂತ ತೋರಿಸ್ತಾ ಇತ್ತು, ಹದಿನೈದು ದಿನದಿಂದ ಇಪ್ಪತ್ತು ದಿನದಿಂದ ತೋರಿಸ್ತಾ ಇದೆ, ಇನ್ನೂ ಅಮೌಂಟ್ ಬರ್ತಿಲ್ಲ ಅಂತೇಳಿ ಕಮೆಂಟ್ ಮಾಡಿದ್ರಲ್ಲ. ಇವರಿಗೆ ಜನವರಿ ತಿಂಗಳು ಒಂದನೇ ತಾರೀಕಿಂದ ಇಲ್ಲಿವರೆಗೂ ನೋಡಿದ್ರೆ ಏನಿಲ್ಲ ಅಂದ್ರೆ ಒಂದು ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನರಿಗೆ ಬಂದಿದೆ. ಕೆಲವೊಬ್ಬರಿಗೆ ನಾಲ್ಕು ಸಾವಿರ ಬಂದಿದೆ, ಕೆಲವೊಬ್ಬರಿಗೆ ಎಂಟು ಸಾವಿರ ಬಂದಿದೆ, ಈ ವಿದ್ಯಾಶ್ರೀ ಅಮೌಂಟ್ ಹದಿನೈದು ಸಾವಿರ ಬಂದಿದೆ.
ಇನ್ನೊಂದು, S S P scholarship apply ಮಾಡೋದಕ್ಕೆ ಲಾಸ್ಟ್ ಡೇಟು ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟನ್ನು ಕೊಟ್ಟಿದ್ದಾರೆ. S S P scholarship apply ಮಾಡೋಕೆ ಲಾಸ್ಟ್ ಡೇಟ್ ಏನಿದೆ ಸ್ನೇಹಿತರೆ, ಯಾಕಂದರೆ ಈಗ ನೀವು ಅಪ್ಲೈ ಮಾಡಿದ್ರೆ ಮತ್ತೆ ಫಂಡ್ ರಿಲೀಸ್ ಮಾಡಬೇಕು. ಅಷ್ಟರೊಳಗಡೆ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಸಾಲಿನಲ್ಲಿ ಅರ್ಜಿ ಆಗಿರ್ತಕ್ಕಂಥ ಎಲ್ಲ ಎಸ್ ಎಸ್ ಪಿ ಅರ್ಜಿಗಳನ್ನು ಕ್ಲಿಯರ್ ಮಾಡ್ತಾರೆ ಅಂತೇಳಿ ಎಸ್ ಎಸ್ ಪಿ ಆಫೀಸ್ ಕಡೆಯಿಂದ ಬಂದಿರತಕ್ಕಂಥ ಅಪ್ಡೇಟ್ ಸ್ನೇಹಿತರೆ. ಮತ್ತು ಇದ್ರ ಬಗ್ಗೆ ನೀವು ಏನೇ ಡೌಟ್ ಬಂದಿದ್ರು ಕಮೆಂಟ್ ಮಾಡಿ, ಇದ್ರ ಬಗ್ಗೆ ತಿಳ್ಕೊಂಡು ವಿಡಿಯೋ ಮಾಡೋ ಜವಾಬ್ದಾರಿ ನಂದು. ನಾನು ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.